ಯಶು ಮತ್ತು ಸುದೀಪ್ ಇದ್ದಾರಲ್ಲ, ಸಕ್ಕ ಟ್ಯಾಲೆಂಟೆಡ್ ಆಗಿ ಮಾತಾಡೋದವರು. ಯಾವ ಭಾಷೆಯನ್ನು ಬಿಟ್ಕೊಡಲ್ಲ ಅವರು, ಎಲ್ಲರೂ ನಮ್ಮವರೇ. ಆಮೇಲೆ ನಿನ್ನೆ ಅವ್ರು ಯಾರನ್ನೋ ನೋಡಿದೆ, rashmika mandanna ಹೇಳಿದ್ರು ನಾನು ಹೈದರಾಬಾದ್ ಅಂತ. ಅವ್ರು ಇದೆಯಲ್ಲ ರೀ, ಇವೆಲ್ಲ ಮೆಚ್ಚುವಂಥದ್ದಲ್ಲ. ಅನ್ನ ತಿನ್ನೋದೊಂದು ಕಡೆ, ಇನ್ನೊಂದು ಕಡೆ. ಆಮೇಲೆ ಒಂದು ಮಾತಿನ ತಿಂಗಳು ಯಾವತ್ತೂ ನಮ್ಮಲ್ಲಿ ನಮ್ಮ ತನ, ನಮ್ಮಲ್ಲಿ ಒಳ್ಳೇದಿತ್ತು ಅಂತ ಬೆಳೆಯೋದಕ್ಕೆ ಎಲ್ಲಿಂದ ಎಲ್ಲೋದ್ರೂ ಬೆಳಿಬೋದು ರೀ. ಇವತ್ತು ಅಬ್ಸರ್ವ್ ಮಾಡಿ, ರಜನಿಕಾಂತ್ ಎಲ್ಲೋದ್ರೂ ನಾವು ಕರ್ನಾಟಕದವನು ಅಂತಾನೆ ಹೇಳ್ತಾರೆ. ಸತ್ಯ ಅಲ್ವಾ ಇದು? ರೇ ತಮಿಳ್ನಾಡಿಂದ ಆಚೆ ಹಾಕ್ಬಿಟ್ರಿ ರಜನಿಕಾಂತ್ ಅವ್ರನ್ನ. ಇವತ್ತಿಗೂ ನಂಬರ್ ಒನ್ನೇ ಅವರು, ಇಂಡಿಯಾಗೂ ನಂಬರ್ ಒನ್ನೇ ನನ್ನ ಪ್ರಕಾರ. ಅವರೆಲ್ಲೂ ಹೇಳಿಲ್ಲ, ಯಾವತ್ತು ಕನ್ನಡಿಗರು ಅಂದ್ರೆ ಒಂದು ಸ್ಥಾನಮಾನ ಜಾಸ್ತಿನೇ ಕೊಡ್ತಾರೆ ಅವರು. ಯಾಕೆ ಹೇಳಿ ಅವ್ರು ಬೆಳೆದಿದ್ದು? ಎಲ್ಲ ಜಾತಿನೂ ಒಂದೇ ಥರ ನೋಡಿದ್ರು, ಎಲ್ಲ ಇಂಡಸ್ಟ್ರಿ, ಸಿನಿಮಾ ಇಂಡಸ್ಟ್ರಿಗಳನ್ನ ಒಂದೇ ಥರ ನೋಡಿದ್ರು, ತಗೊಂಡು ಟಾಪಲ್ಲಿ ಅವ್ರು ಇವತ್ತು. ನೀವು ಏನೋ ಫೇಮಸ್ ಆಗಬೇಕು, ನಮ್ಮ ಸಿನಿಮಾ ಓಡಬೇಕು, ಜನ ಬರಬೇಕು ಅಂತ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಡ್ತೀರಾ. ನಿಮ್ಮ ಸ್ಟೇಟ್ಮೆಂಟ್ ನೋಡ್ಕೊಂಡೆ ನಿಮ್ಮ ಸಿನಿಮಾಗಳಿಗೆ ಜನ ಬರ್ತಾ ಇಲ್ಲ. ಹಂಗಾಗಿ ಈ ನೀವು ಸೋಷಿಯಲ್ ಮೀಡಿಯಾಗಳನ್ನ ಬಳಕೆ ಮಾಡ್ತಾರಲ್ಲ, ನೀವು ಅದರಲ್ಲಿ ಪಾಸಿಟಿವನ್ನು ಪಾಸಿಟಿವ್ ಆಗೇ ತಗೋಬೇಕು, ನೆಗೆಟಿವನ್ನು ನೆಗೆಟಿವ್ ಆಗೇ ತಗೊಳ್ಬೇಕು. ಈಗ ಸಾವಿರಾರು ಜನ ನಿಮ್ಮನ್ನು ಇಷ್ಟಪಡ್ತಾರೆ, ಅದೇ ಸಾವಿರಾರು ಜನ ನಿಮ್ಮನ್ನು ಎಗೇನೆಸ್ಟ್ ಮಾಡ್ತಾರೆ. ನಿಮ್ಮ ಸ್ಟೇಟ್ಮೆಂಟ್ಗಳು ಒಂದು ಕಡೆ ಪೂರಕ ಆಗ್ಬೋದು, ಇನ್ನೊಂದು ಕಡೆ ಮಾರ್ಕ್ ಆಗ್ಬೋದು. ನೀವು ಅದನ್ನು ಪಾಸಿಟಿವ್ ಆಗಿ ತಗೊಂಡು ಹೋಗ್ಬೋದು ಅಷ್ಟೇ. ಆಮೇಲೆ ಮೀಡಿಯಾಗಳ ಮೇಲೆ ಡಿಫಮೇಷನ್ ಹಾಕ್ತೀನಿ, ಕೇಸ್ ಹಾಕ್ತೀನಿ, ನೀವು ಬೇರೆ ಬೇರೆಯವ್ರ ಮೇಲೆ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಟ್ಬಿಡ್ತಾರೆ, ಆವಾಗ ನಿಮ್ಮ ಮೇಲೆ ಡಿಫಮೇಷನ್ ಹಾಕೋಕ್ಕಾಗಲ್ವಾ? ಕಾನೂನು ಇಲ್ವಾ ಅದು? ಮಿಸ್ಟರ್ ಪ್ರಥಮ್ ಅವ್ರಿಗೆ ನಾನು ಹೇಳುವಂಥದ್ದು, ಕೆಲವೊಂದು ನೋಡ್ತಾ ಇರ್ತೀನಿ, ಎಲ್ಲೋದ್ರೂ ಟ್ರೋಲ್ ಆಗ್ತಾ ಇರುತ್ತೆ, ಯಾರೋ ಕಳಿಸ್ಕೊಡ್ತಾರೆ ನಮಗೆ, ನಾವು ನೋಡ್ತಾ ಇರ್ತೀವಿ. ನೀವು ಸಮಾಜದಲ್ಲಿ ಒಂದು ಸೆಲೆಬ್ರಿಟಿ ಸ್ಥಾನದಲ್ಲಿರೋರು, ಭಗವಂತ ನಿಮ್ಗೆ ಒಂದೊಳ್ಳೆ ಸ್ಥಾನಮಾನವನ್ನು ಸಮಾಜದಲ್ಲಿ ಕೊಟ್ಟಿದ್ದಾನೆ, ನಾಲ್ಕು ಜನ ಗುರುತಿಸ್ಕೊಳ್ಳುವಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಾನೆ. ಎಲ್ಲೇ ಹೋದ್ರೂ ನಮ್ಮ ಯಾರನ್ನೇ ವ್ಯಕ್ತಿಗಳನ್ನಾದರೂ ಬಿಟ್ಕೊಡುವಂಥ ವ್ಯಕ್ತಿತ್ವವನ್ನು ಮಾಡಬಾರ್ದು. ಇದು ನಾನು ಅವ್ರಿಗೆ ಕಿವಿ ಮಾತು ಹೇಳುವಂಥದ್ದು. ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ನೋಡಬೇಕು.